ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಆದ್ರೆ ನೀವು ಎಷ್ಟು ಬೇಕಾದ್ರೂ ಮಾತಾಡ್ಬೋದು. ಆದ್ರೆ ನೀವು ಯಾವತ್ತು ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸ್ತೀರಾ ಅವತ್ತು ಸರ್ಕಾರಿ ಶಾಲೆ ಡೆವಲಪ್ ಆಗುತ್ತೆ.
ನಾನು ಬಂದ ಕೂಡಲೇ ಎಲ್ಲಾ ಅಧ್ಯಾಪಕ ಮಿತ್ರರಲ್ಲಿ ಒಂದೇ ಹೇಳಿದ್ದು, ನೀವು ನಿಮ್ಮ ವರ್ಕ್ ಅನ್ನು ಮಾಡಿ, ನಿಮ್ಮ ಕಲಿಕೆಗೆ ನನ್ನ ಬೆನ್ನು ಎಲುಬಾಗಿ ನಾನು ನಿಲ್ತೇನೆ.
ಕಾಡುಗಳಲ್ಲಿರುವಂತ ಒಂದು ಮರ, ಅದರ ಹಣ್ಣು ತುಂಬಾ ಚೆನ್ನಾಗಿರ್ತದೆ ತಿನ್ಲಿಕ್ಕೆ. ಆದ್ರೆ ಇವತ್ತು ರಬ್ಬರ್ ಬೇರೆ ಬೇರೆ ಕಮರ್ಷಿಯಲ್ ಕೃಷಿಯ ಕಾರಣಕ್ಕೋಸ್ಕರ
ಟೀಚರ್ಸ್ಗೆ ಅಂತೇಳಿ ಒಂದು ಸ್ಪಾನ್ಸರ್ ಮಾಡಿದಂತ ಒಬ್ರು ಮಾಸ್ಟರ್ ಇದ್ದಾರೆ, ಅವರು ಕೊಳೆರಂಡಿ ಸೋಜ ಅಂತೇಳಿ. ಅವರು ಮಡಂತ್ಯಾರು ಸೇಕ್ರೆಡ್ ಹಾರ್ಟ್ ಶಾಲೆಯಲ್ಲಿ ಪಿ ಟಿ ಸರ್ ಆಗಿದ್ದಾರೆ.
ಇಲ್ಲಿಗೆ ಬಂದ ಕೂಡಲೇ ನನಗೆ ಬಹಳ ಒಂದು ಖುಷಿಯನ್ನು ಕೊಟ್ಟಂತ ಶಾಲೆ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಯಾಕಂದ್ರೆ.
Sampoorna Sahaja Krishi YouTube ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇಲ್ಲಿ ನಮ್ಮ ಊರಿನ ಬದನಾಜೆ ಸರ್ಕಾರಿ ಶಾಲೆಯಲ್ಲಿದ್ದೇನೆ. ತುಂಬಾ ಸಲ ನಾನು ಈ ಶಾಲೆಗೆ ಬರ್ತಾ ಇರ್ತೇನೆ, ಯಾಕಂದ್ರೆ ನನ್ನ ಅಣ್ಣನ ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇರುವಂತದ್ದು. ಅವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೆ ನಾವು ಇಲ್ಲಿ ಬರುವಂತ ಸಂದರ್ಭದಲ್ಲಿ ಇಲ್ಲಿ ಇರುವಂತ ಒಂದು ವಿಶೇಷತೆಗಳು ನಿಮ್ಗೆ ತೋರಿಸ್ಬೇಕು ಅಂತ ಅನಿಸ್ತು. ಮತ್ತು ಈ ವಿಶೇಷತೆ ನಾನೆಲ್ಲಿಯೂ ಕೂಡ ನೋಡಿಲ್ಲ. ಒಂದು ಪರಿಸರವನ್ನು ಉಳಿಸುವಂತದ್ದು, ನಮ್ಮ ಕೃಷಿ ಚಾನಲ್ ಆದ್ರೂ ಕೂಡ ಪರಿಸರವನ್ನು ಉಳಿಸುವಂತದ್ದು ನಮ್ಮ ಕಮಿಟ್ಮೆಂಟ್. ಆಗಾಗ ಪರಿಸರದ ಬಗ್ಗೆ ವಿಡಿಯೋಗಳನ್ನು ಹಾಕ್ತಾ ಇರ್ತೇವೆ. ಈ ವಿಡಿಯೋ ತುಂಬಾ ರಾಜ್ಯದ ಸರ್ಕಾರಿ ಶಾಲೆಗಳು ಮತ್ತು ಬೇರೆಲ್ಲ ಸಂಸ್ಥೆಗಳ ಕಣ್ ತೆರೆಸಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಕಂಟೆಂಟ್ ನ ಕೊಡೋದಕ್ಕೋಸ್ಕರ ಈ ಶಾಲೆಗೆ ಬಂದಿದ್ದೇನೆ. ಎಲ್ಲ ಶಾಲೆಗಳಲ್ಲಿ ಊಟದ ವ್ಯವಸ್ಥೆಗಳಿರ್ತದೆ ಈ ಸಂದರ್ಭದಲ್ಲಿ. ಅದರೊಟ್ಟಿಗೆ ಶೌಚಾಲಯ, ಬೇರೆ ಬೇರೆ ಕಡೆಗಳಿಗೆ ಕೈ ತೊಳಿಲಿಕ್ಕೆ, ಬೇರೆ ಕಾಲು ತೊಳಿಲಿಕ್ಕೆ ಬೇರೆ ಬೇರೆ ಕಡೆ ನಳ್ಳಿಯ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಎಷ್ಟೋ ಶಾಲೆಯಲ್ಲಿ ನಾವು ನೋಡ್ಲಿಕ್ಕೆ ಹೋದಾಗ ಅಲ್ಲಿ ನಳ್ಳಿಯ ನೀರನ್ನು ನೇರ ಚರಂಡಿಗೆ ಬಿಟ್ಟಿರ್ತಾರೆ, ಅಥವಾ ಯಾವುದೋ ಒಂದು ತೆಂಗಿನ ಮರಕ್ಕೆ ಬಿಟ್ಟಿರ್ತಾರೆ, ಅಥವಾ ಗ್ರೌಂಡ್ ಪಕ್ಕದಲ್ಲಿ ಇಲ್ಲೆಲ್ಲಾದ್ರೂ ಹೋಗಿ ಅದು ಆವಿಯಾಗಿ ವೇಸ್ಟ್ ಆಗ್ತಾ ಇರ್ತದೆ. ಆದ್ರೆ ಈ ಶಾಲೆಯಲ್ಲಿ ಅದನ್ನೊಂದು ಸದ್ಬಳಕೆ ಮಾಡಬೇಕು ಅಂತೇಳಿ ಒಂದು ಅತ್ಯುತ್ತಮವಾಗಿರುವಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಶಾಲೆಯಲ್ಲಿ ಬಿಸಿಯೂಟದ ಸಂದರ್ಭದಲ್ಲಿ ಮಕ್ಕಳು ಊಟ ಮಾಡುವಂಥ ಸಂದರ್ಭದಲ್ಲಿ ಕೈ ತೊಳಿಲಿಕ್ಕೆ, ತಟ್ಟೆ ತೊಳಿಲಿಕ್ಕೆ, ಕಾಲು ಮುಖ ತೊಳಿಲಿಕ್ಕೆ ಇದೆಲ್ಲದಕ್ಕೂ ಕೂಡ ನೀರಿನ ವ್ಯವಸ್ಥೆ ಇದೆ. ಈ ನೀರಿನ ವ್ಯವಸ್ಥೆಯನ್ನು ಎಲ್ಲ ಕಡೆಗೆ ಒಂದು ರೀತಿಯಲ್ಲಿ ವ್ಯಾಪಿಸಿದ್ದಾರೆ ಅದನ್ನು. ಅಂದ್ರೆ ಇಲ್ಲಿ ಒಂದು ನಾಲ್ಕೈದು ತೆಂಗಿನ ಮರಗಳಿದೆ. ಆ ತೆಂಗಿನ ಮರದ ಪಕ್ಕದಲ್ಲಿ ಅದಕ್ಕೆ ಒಂದು ಕಟ್ಟೆಯನ್ನು ಕಟ್ಟಿದ್ದಾರೆ. ಆ ಕಟ್ಟೆಯನ್ನು ಕಟ್ಟಿ ಆ ಕಟ್ಟೆಗೆ ಒಂದು ಭಾಗಕ್ಕೆ ನಳ್ಳಿಯನ್ನು ಫಿಕ್ಸ್ ಮಾಡಿದ್ದಾರೆ. ಒಂದು ನಾಲ್ಕು ನಾಲ್ಕು ಐದೈದು ನಳ್ಳಿಗಳಿದೆ. ಆ ನಳ್ಳಿಗಳಿಗೆ ಮಕ್ಕಳು ಹಂಚಿಕೊಂಡು ಹೋಗಿ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಕೈ ತೊಳಿತಾರೆ, ಅದೇ ರೀತಿ ತಟ್ಟೆಯನ್ನು ತೊಳಿತಾರೆ. ಇದರಿಂದ ಏನು ಲಾಭ ಆಗ್ತಿದೆ ಅಂತ ಹೇಳಿದ್ರೆ, ಒಂದೇ ಒಂದು ಹನಿ ನೀರು ಕೂಡ ವೇಸ್ಟ್ ಆಗುದಿಲ್ಲ. ಅಷ್ಟು ನೀರು ಕೂಡ ಈ ತೆಂಗಿನ ಮರಗಳಿಗೆ ಹಂಚಿ ಹೋಗ್ತದೆ. ಅದರೊಟ್ಟಿಗೆ ತಟ್ಟೆ ತೊಳೆದಂತ ಇನ್ನೊಂದು ಸೈಂಟಿಫಿಕಲ್ ಆಗಿರುವಂತ ಲಾಭ ಇದೆ. ತಟ್ಟೆಯಲ್ಲಿರುವಂತ ಉಪ್ಪಿನಾಂಶ, ತೆಂಗಿಗೆ ಬೇಕಾಗಿರೋದು ಉಪ್ಪು, ಬಿಸಿಯೂಟ, ಸಾರು, ಸಾಂಬಾರಿನ ಉಪ್ಪಿನ ಅಂಶಗಳೆಲ್ಲವೂ ಕೂಡ ಸಣ್ಣ ಸಣ್ಣ ಪ್ರಮಾಣ ನಮ್ಗೆ ಅನ್ನಿಸ್ಬೋದು. ಆದ್ರೆ ನೂರಾರು ಮಕ್ಕಳು ಪ್ರತಿದಿನ ತಟ್ಟೆ ತೊಳೆಯುವಾಗ ಅದು ಇಡೀ ವರ್ಷ ಆಗುವಾಗ ತುಂಬ ದೊಡ್ಡ ಪ್ರಮಾಣದಲ್ಲಿ ಅದು ತೆಂಗಿನ ಮರಕ್ಕೆ ಹೋಗ್ತದೆ. ಇದರ ಪರಿಣಾಮವಾಗಿ ನೋಡಿ, ಇದು ಹಾಗೆ ಒಂದು ಎರಡು ತಿಂಗಳಾಯ್ತಷ್ಟೇ, ಇನ್ನೊಂದು ಎರಡು ಮೂರು ವರ್ಷ ಹೋಗುವಾಗ ಈ ತೆಂಗಿನ ಮರದ ಚಿತ್ರಣನೇ ಚೇಂಜ್ ಆಗಿರುತ್ತೆ. ಯಾಕಂದ್ರೆ ಅಷ್ಟು ಕಾಯಿಗಳು ಹಿಡಿತದೆ, ಈಗನೂ ಕಾಯಿಗಳು ಹಿಡಿತದೆ. ಈ ವ್ಯವಸ್ಥೆ ಇದೆಲ್ಲ ಇದೊಂದು ರೀತಿಯಲ್ಲಿ ತುಂಬಾ ಯೋಚನೆ ಇರೋರು, ತುಂಬಾ ಪ್ಲಾನ್ ಇರೋರು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಜನರಲ್ ಆಗಿ ನೋಡುವಾಗ ಇದೊಂದು ದೊಡ್ಡ ವಿಷಯ ಅಂತ ಅನ್ನಿಸ್ತದೆ. ಆದ್ರೆ ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಮ ರಾಜ್ಯದಲ್ಲಿ ಎಷ್ಟೋ ಶಾಲೆಗಳಿದೆ, ಎಷ್ಟೋ ಸರ್ಕಾರಿ ಸಂಸ್ಥೆಗಳಿದೆ, ಎಷ್ಟೋ ವ್ಯವಸ್ಥೆಗಳಿದೆ. ನಾವು ನಮ್ಮ ಸರ್ಕಾರಿ ಸಂಸ್ಥೆ ಮುಖಾಂತರ ಜಲವನ್ನು ಉಳಿಸಬೇಕು ಅಂತ ಹೇಳಿ ದೊಡ್ಡ ಅಭಿಯಾನವನ್ನು ಮಾಡ್ತೇವೆ. ಆದ್ರೆ ನಮ್ಮ ಸಂಸ್ಥೆಗಳಲ್ಲಿ, ನಮ್ಮ ಪ್ರೈವೇಟ್ ಸಂಸ್ಥೆಗಳಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಈ ರೀತಿಯ ನೀರಿನ ಉಪಯೋಗವನ್ನು ಕರೆಕ್ಟಾಗಿ ಮಾಡಿದ್ರೆ ವೇಸ್ಟ್ ಆಗಿ ಚರಂಡಿ ಸೇರುವಂಥದ್ದು, ಇನ್ನೆಲ್ಲೋ ಸೇರುವಂಥದ್ದು, ಇನ್ಯಾವುದು ಅದನ್ನು ಸಂಸ್ಕರಿಸ್ಲಿಕ್ಕೆ ಕಷ್ಟ ಬರುವಂಥದ್ದು, ಈ ವ್ಯವಸ್ಥೆಗಳು ಇರುವುದಿಲ್ಲ. ಈ ರೀತಿಯ ಒಂದು ಅದ್ಭುತವಾಗಿರುವಂತಹ ಸಬ್ಜೆಕ್ಟ್ ತೋರಿಸೋದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿರುವಂತ ಈ ಶಾಲೆಗೆ ಕೇವಲ ಈ ಗ್ರಾಮದವರು ಮಾತ್ರ ಅಲ್ಲ, ಬೇರೆ ಗ್ರಾಮದವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಮಕ್ಕಳು ಬರ್ತಾರೆ. ಯಾಕೆ ಬರ್ತಾರೆ ಅನ್ನುವಂಥ ರೀಸನ್ ನಾವು ಯೋಚನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಈ ಶಾಲೆಯ ಅಧ್ಯಕ್ಷರು ಮತ್ತು ಸಮಿತಿಯ ಸದಸ್ಯರು ನಮ್ಮ ಜೊತೆ ಮಾತಾಡ್ತಾರೆ, ಏನೇನು ಈ ಶಾಲೆಯ ವಿಶೇಷತೆಗಳಿದೆ ಅನ್ನುವಂಥ ಸಂಗತಿಯನ್ನು ಮಾಡ್ತಾರೆ. ಮತ್ತೆ ಇದರ ವಿಡಿಯೋದ ಕೊನೆಯಲ್ಲಿ ಒಂದು ಇಲ್ಲಿ ಒಂದು ಮರ ಒಂದು ಇದೆ ವಿಶೇಷವಾಗಿರುವಂಥದ್ದು, ಆ ಮರದ ಬಗ್ಗೆಯನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ.
ಶಿಕ್ಷಕರು ಒಂದು ಮಾತಾಡಲಿಲ್ಲ, ತುಂಬ ಒಳ್ಳೆಯದಿದ್ದಾರೆ. ಮತ್ತು ಮುಖ್ಯವಾದ ನಮಗೆ ಕಮಿಟಿಯವರು, ಯುವಕ ಮಂಡಲ ಆಗಲಿ ಯುವತಿ ಮಂಡಲ ಆಗಲಿ ಭಾರಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾವುದಕ್ಕೆ ಸಹ ನಾವು ಇದು ಮಾಡಿದ್ರೆ ಸಹ ಯಾವುದಕ್ಕೆ ಸಹ ಇಲ್ಲ ಅಂತ ಹೇಳುದಿಲ್ಲ.
ಹ್ಮ್
ನಮ್ಮ ಕಮಿಟಿ ಜೊತೆಯಲ್ಲಿ ಶಾಲೆ ಎರಡು ಕಾಂಬಿನೇಟ್ ಒಳ್ಳೆ ಕಾಂಬಿನೇಷನ್ ಇದೆ.
ಹ್ಮ್
ಮತ್ತೆ ನಮಗೆ ಈ ಶಾಲೆಗೆ ಕೂಡ ನಮ್ಮ ಮತ್ತೆ ಕಮಿಟಿಗೂ ಕೂಡ ಯುವ ಯುವಕ ಮಂಡಲ ಮತ್ತು ಯುವತಿ ಮಂಡಲ ಅಂತ ಇದ್ದಾರೆ.
ಹ್ಮ್
ಬಟ್ ಅದರಲ್ಲಿ ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳಿದ್ದಾರೆ ಅದರಲ್ಲಿ ಕೂಡ ಪೂರ್ತಿ.
ಹ್ಮ್ ಹ್ಮ್
ಅವಾಗ ನಮಗೆ ಅವರು ಕೂಡ ತುಂಬಾ ಸಪೋರ್ಟ್ ಕೊಡ್ತಾ ಇದ್ದಾರೆ ಒಂದು ಕಡೆಯಿಂದ.
ಹಾ
ಅವಾಗ ನಮಗೆ ಒಂದು ಫಂಕ್ಷನ್ ಆಗಲಿ ಅಥವಾ ಒಂದು ಏನೇ ಒಂದು ಕಾರ್ಯಕ್ರಮ ನಡೆಸೋದ್ರು ಕೂಡ ಅವಾಗ ನಮಗೆ ಅವರು ಸಪೋರ್ಟ್ ಮಾಡ್ತಾರೆ ಪೂ- ಪೂರ್ತಿ.
ಹ್ಮ್ ಹ್ಮ್
ಅವಾಗ ನಮಗೂ ಕೂಡ ಒಂದು ಒಂದು ಕೆಲಸ ಮಾಡ್ಲಿಕ್ಕೆ ಒಂದು ಉಮೇದು ಬರ್ತದೆ.
ಹಾ.
ಮಾಡ್ತಾ ಇದ್ದಾರೆ. ಒಂದು ಮಂಗಳೂರಿನ ಲ್ಯಾಂಡ್ ಟ್ರೇಡರ್ಸ್ ಅಂತ ಹೇಳಿ ಒಂದು ಕಂಪನಿಯವರು ನಮಗೆ ಸ್ಮಾರ್ಟ್ ಕ್ಲಾಸನ್ನು ಕೊಟ್ಟಿದ್ದಾರೆ. ಸ್ಮೈಲ್ ಕಂಪನಿ, ಮಂಗಳೂರು ಸ್ಮೈಲ್ ಕಂಪನಿಯವರು ಶಾಲೆಗೆ ಟೈಲ್ಸ್ ಮತ್ತೊಂದು ಬಣ್ಣದ ಪೈಂಟಿಂಗ್ ವ್ಯವಸ್ಥೆಯನ್ನು ಮತ್ತೆ ರಿಪೇರಿ ವ್ಯವಸ್ಥೆಯನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಆ, ಮಂಗಳೂರು ಎಂ ಆರ್ ಪಿ ಎಲ್ ಘಟಕದವರು ಸೋಲಾರ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮಗೆ ಹೊರಗಡೆಯಿಂದ ತುಂಬಾ ಒಂದು ಕಂಪನಿಗಳ ಒಂದು ಸಪೋರ್ಟ್ ಕೂಡ ಇದೆ. ಹಾಗಾಗಿ ನಾವು ಶಾಲೆಯನ್ನು ಸ್ವಲ್ಪ ಒಂದು ಉನ್ನತ ರೀತಿಯಲ್ಲಿ ಒಂದು ಪ್ರೋಗ್ರೆಸ್ ಮಾಡಲಿಕ್ಕೆ ನಮ್ಮಿಂದ ಸ್ವಲ್ಪ ಸಹಾಯ ಆಗ್ತಾ ಇದೆ. ನಮ್ಗೆ ಕೂಡ ಒಂದು ಉಮೇದು ಬರ್ತಾ ಇದೆ. ಟೀಚರ್ಸ್ಗೆ ಅಂತೇಳಿ ಒಂದು ಸ್ಪಾನ್ಸರ್ ಮಾಡಿದಂಥ ಒಬ್ಬರು ಒಳ್ಳೆರಂಡಿ ಡಿಸೋಜ ಅಂತೇಳಿ ಅವರು ಮಡಂತ್ಯಾರು ಸೆಕ್ರೆಡ್ ಹಾರ್ಟ್ ಶಾಲೆಯಲ್ಲಿ ಪಿ ಟಿ ಸರ್ ಆಗಿದ್ದಾರೆ. ಅವರು ಕೂಡ ನಮಗೆ ಒಂದು ಸಹಾಯ ಅಂತೇಳಿ ಕೇಳುವಾಗ ಅವರು ಇಲ್ಲ ಅಂತ ಹೇಳಿಲ್ಲ. ನಮ್ಮ ಕಡೆಯಿಂದ ಅಂತೇಳಿ ಅವರಿಂದ ಒಂದು ತಿಂಗಳಿಗೆ ಒಂದು ಐದು ಸಾವಿರದ ಹಾಗೆ ಒಂದು ಟೀಚರ್ಸ್ಗೆ ಒಂದು ಐದು ಸಾವಿರ ಕೊಡ್ತೇನೆ ಅಂತೇಳಿ ಒಂದು ಒಪ್ಕೊಂಡಿದ್ದಾರೆ, ಅದು ಕೊಡ್ತಾ ಇದ್ದಾರೆ. ಅವಾಗ ನಮಗೂ ಕೂಡ ಒಂದು ತುಂಬಾ ಒಂದು ಹೊರೆ ಕಡಿಮೆ ಆಗ್ತಾ ಇದೆ.
ನೀವು ಮಾತಾಡುವಾಗ ಎಷ್ಟೋ ಸಲ ನಿಮಗೆ ಕಂಫರ್ಟ್ ಆಗುದಿಲ್ಲ, ಯಾಕಂದ್ರೆ ನೀವು ದಿನ ಈ ರೀತಿ ಕ್ಯಾಮರಾದ ಎದುರುಗಡೆ ಮಾತಾಡೋದಿಲ್ಲ.
ಇಲ್ಲ.
ಹೌದೌದು
ಆದ್ರೆ ನೀವು ಮಾತಾಡೋದಕ್ಕಿಂತ ನೀವು ಕೆಲಸ ಮಾಡೋದು ಭಾರಿ ಮುಖ್ಯ. ನಿಮ್ಮ ಕೆಲಸ ಇವತ್ತು ಮಾತಾಡ್ತಿದೆ. ಯಾಕಂದ್ರೆ ಇಡೀ ತಾಲೂಕಿಗೆ ಒಂದು ಟಾಪ್ ಫೈವ್ ಶಾಲೆಗಳಲ್ಲಿ ಇದು ಕೂಡ ಬರ್ತದೆ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಅಷ್ಟು ಒಳ್ಳೊಳ್ಳೆ ಶಾಲೆಗಳಿದೆ, ಅದರ ಒಂದು ಲೆವೆಲ್ಗೆ ಇದು ಹೋಗ್ಬೇಕಾದ್ರೆ ಈ ಹಳ್ಳಿಯಿಂದ ಅದಕ್ಕೆ ನಿಮ್ದು ಮತ್ತೆ ನಿಮ್ಮ ಶಾಲೆಯ ಎಲ್ಲ ಟೀಮ್ಗಳದ್ದು ಸಹಕಾರ ಇರ್ತದೆ, ಹೌದಲ್ವಾ?
ಹೌದೌದು.
ಅದರಿಂದಾಗಿ ಮಾತಾಡೋದು ಹೇಗೆ ಮಾತಾಡ್ತಾರೆ, ತೊದಲ್ತಾರ, ಮಾತಾಡ್ತಾರ, ಸರಿ ಬರ್ತದ, ವಾಕ್ಯ ಬರ್ತದ ಮ್ಯಾಟ್ರ್ ಅಲ್ಲ.
ಹೌದೌದು.
ಆದ್ರೆ ಮಾಡೋದು ಕೆಲಸ ಮುಖ್ಯ, ಅದು ಮಾತಾಡ್ತದೆ ಹೊರಗಡೆ ಎಲ್ಲ. ಆ ರೀತಿ ಒಂದು ಒಂದು ಅತ್ಯುತ್ತಮವಾಗಿರುವಂತಹ ಒಂದು ಮಾಹಿತಿಯನ್ನು ನಮ್ಗೆಲ್ಲರಿಗೂ ಕೊಟ್ಟಿದ್ದೀರಿ. ಈ ಶಾಲೆ ಯಾರ್ಯಾರು ಹಳೆ ವಿದ್ಯಾರ್ಥಿಗಳು ಯಾರ್ಯಾರು ಇದನ್ನು ನೋಡ್ತಿದ್ದಾರೆ ಅವರೆಲ್ಲರೂ ಕೂಡ ನಿಮಗೆ ಸಹಕಾರ ಕೊಡಬಹುದು ನಾನು ಅನ್ಕೊಂಡಿದ್ದೇನೆ. ನೋಡಿ, ಇಂಥ ಒಂದು ವ್ಯವಸ್ಥೆಗಳಿರ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಒಂದು ವ್ಯವಸ್ಥಿತವಾಗಿರುವಂಥ ಎಜುಕೇಶನ್ ಸಿಸ್ಟಮ್ ಇರಬೇಕು. ಅಂತಹ ಸಿಸ್ಟಮ್ಗೆ ಆಲ್ರೌಂಡರ್ ಯಾರು ಅಂತ ಹೇಳಿದ್ರೆ ಫಿಸಿಕಲ್ ಡೈರೆಕ್ಟರ್ ಅಥವಾ ಪಿ ಟಿ ಟೀಚರ್ಗಳು. ಅವರು ಇಡೀ ಶಾಲೆಯ ಶಿಸ್ತನ್ನು ಮೇಂಟೈನ್ ಮಾಡ್ತಾ ಇರ್ತಾರೆ. ಅಂತ ಫಿಸಿಕಲ್ ಡೈರೆಕ್ಟರ್ ಸುಮಾರು ಮೂವತ್ತು ವರ್ಷದಿಂದ ನಮ್ಮ ಬೆಳ್ತಂಗಡಿ ತಾಲೂಕಿನ ಬೇರೆ ಬೇರೆ ಶಾಲೆಯಲ್ಲಿ ಫಿಸಿಕಲ್ ಡೈರೆಕ್ಟರ್ ಆಗಿದ್ದರು, ಹೆಸರುವಾಸಿಯಾಗಿದ್ದರು. ನಿರಂಜನ್ ಸರ್ ನಮ್ಮ ಜೊತೆ ಇದ್ದಾರೆ. ನಿರಂಜನ್ ಸರ್ ಈ ಶಾಲೆಯ ಎಜುಕೇಶನ್ ಸಿಸ್ಟಮ್ ಹೇಗಿದೆ ಅನ್ನುವಂಥ ಸಂಗತಿಯನ್ನು ನಮಗೆ ತಿಳಿಸ್ತಾರೆ.
ಆ ತಾವು ಕೇಳಿದ ಹಾಗೆ ನಾನು ಒಂದು ಮೂವತ್ತು ವರ್ಷ ಈ ಸರ್ಕಾರಿ ಸೇವೆಯಲ್ಲಿ ದೈಹಿಕ ಶಿಕ್ಷಕನಾಗಿ ಆ, ಕರ್ತವ್ಯ ನಿರ್ವಹಿಸ್ತಾ ಬಂದಿದ್ದೇನೆ. ಆ ಒಂದು ಒಳ್ಳೆಯ ಹೆಸರನ್ನು ಪಡೆದಂತ ಶಾಲೆ. ಈ ಶಾಲೆಗೆ ಬಂದು ನಾನು ಕೂಡ ಇಲ್ಲಿ ಒಂದು ಕರ್ತವ್ಯ ನಿರ್ವಹಿಸಬೇಕು ಅಂತ ಹೇಳುವಂತ ಒಂದು ಆಸೆ ಇತ್ತು. ಆ ನಿಟ್ಟಿನಲ್ಲಿ ನನಗೆ ಅದು ಆ ಒಂದು ಅವಕಾಶ ಸಿಕ್ಕಿದೆ. ಆ, ಇಲ್ಲಿಗೆ ಬಂದ ಕೂಡಲೇ ನನಗೆ ಬಹಳ ಒಂದು ಖುಷಿಯನ್ನು ಕೊಟ್ಟಂತ ಶಾಲೆ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಆ, ನನ್ನ ಊರು ಕೂಡ ಇದೇ ಹತ್ತಿರದಲ್ಲೇ ಇದೆ, ಬಟ್ ಇಲ್ಲಿಯ ಪರಿಸರ ನನಗೆ ಬಹಳ ಹಿಡಿಸಿದೆ. ಆ, ಅದಲ್ಲದೆ ಅತಿ ತಾಲೂಕಿನಲ್ಲಿ ಈಗಾಗಲೇ ನಾವು ಒಂದು ಲೆಕ್ಕಾಚಾರ ಹಾಕಿದ ಹಾಗೆ ಆ ಅತಿ ಹೆಚ್ಚು ಮಕ್ಕಳನ್ನು ಹೊಂದಿದಂತ ಶಾಲೆ. ಆ ನಿಟ್ಟಿನಲ್ಲಿ ಕಲಿಸುವಂತ ವ್ಯವಸ್ಥೆಗೆ ಆ, ನೂರಕ್ಕೆ ನೂರು ಇಲ್ಲಿನ ಪೋಷಕರು ನಾನು ಗಮನಿಸಿದ್ದೇನೆ, ಆ ಒಂದು ಪ್ರೋತ್ಸಾಹ ಕೊಡುವಂತ ಪೋಷಕರು ಇಲ್ಲಿದ್ದಾರೆ. ಆ, ಅವರ ಒಂದು ಪ್ರೋತ್ಸಾಹದಿಂದಾಗಿ ನಾನು ಬಂದ ಕೂಡಲೇ ಇಲ್ಲಿ ಒಂದು ಮಕ್ಕಳ ಶಿಸ್ತನ್ನು ಒಂದು ನೇರವಾಗಿ ಒಳ್ಳೆ ರೀತಿಯಲ್ಲಿ ತರಬೇಕು ಅನ್ನುವಂಥ ಯೋಚನೆಯಲ್ಲಿ ಅದನ್ನು ಫಸ್ಟ್ ಇಲ್ಲಿ ಕೆಲಸ ಮಾಡಿದ್ದೇನೆ. ಅದು ಬಹುಶಃ ಊರಿನವರಿಗೂ ಈಗ ಆ ಗೊತ್ತಾಗಿದೆ. ಆ ನೂರಕ್ಕೆ ನೂರು ಅದು ಶಿಸ್ತಂತೂ ಈ ಶಾಲೆಯಲ್ಲಿ ನಾನು ತರಬೇಕು ಅನ್ನುವಂಥ ನನ್ನ ಫಸ್ಟ್ ಪ್ರಿಫರೆನ್ಸ್ ಇದೆ. ಆ, ತದನಂತರ ಈ ಶಾಲೆಯಲ್ಲಿ ಒಂದು ಒಳ್ಳೆಯ ಆ ಮಕ್ಕಳು ಈಗ ಏನ್ ಹೇಳ್ತಾರೆ ಅಂದ್ರೆ ಪ್ರೈವೇಟ್ ಶಾಲೆಗೆ ಆ ಹೋಲಿಸ್ಕೊಳ್ತಾರೆ, ಅವರು ಶಾಲೆಯಲ್ಲಿ ಆ ರೀತಿ ಇದೆ ಈ ರೀತಿ ಇದೆ ಅನ್ನುವಂಥದ್ದು. ಆದ್ರೆ ಅದನ್ನು ಮೀರಿಸುವಂತೆ ಈ ಶಾಲೆಯಲ್ಲಿ ಕೂಡ ಒಂದು ಮೊದಲನೇದಾಗಿ ಯೂನಿಫಾರ್ಮ್, ಪೋಷಕರ ನೆರವಿನೊಂದಿಗೆ ಒಳ್ಳೆಯ ಒಂದು ಯೂನಿಫಾರ್ಮ್ ಅನ್ನು ಮಾಡಿ ಹೌಸ್ಗಳು ಅಂತ ಹೇಳ್ತೇವೆ, ಹೌಸ್ ತಂಡಗಳು ಅಂತ ಹೇಳ್ತೇವೆ. ಆ ನಾಲ್ಕು ತಂಡಗಳ ಯೂನಿಫಾರ್ಮ್ಗಳನ್ನು ಮಾಡಿ ಮಕ್ಕಳಿಗೂ ಕೂಡ ನಾವು ಪ್ರೈವೇಟಿನ ಮಕ್ಕಳಿಗೆ ಏನು ಕಡಿಮೆ ಇಲ್ಲ ಅನ್ನುವಂತ ಒಂದು ಮನಸ್ಥಿತಿ ಅವರಿಗೆ ನೂರಕ್ಕೆ ನೂರು ಬಂದಿದೆ. ಆ ರೀತಿ ಬರುವಲ್ಲಿ ನಾವು ಪೋಷಕರೊಂದಿಗೆ ಸಮಾಲೋಚನೆ ನಡೆಸಿ ನೂರಕ್ಕೆ ನೂರು ಅದನ್ನು ಸಾಧಿಸಿದ್ದೇವೆ. ಎಸ್ ಡಿ ಎಂ ಸಿ ಒಳ್ಳೆ ಎಸ್ ಡಿ ಎಂ ಸಿ ಇದೆ. ನೂರಕ್ಕೆ ನೂರು ಅಧ್ಯಕ್ಷರು ಈಗಾಗಲೇ ನೀವು ಅವರಲ್ಲಿ ಅವರ ಮಾತುಗಳನ್ನು, ಅವರ ಮಾತು ಕಡಿಮೆ ದುಡಿಮೆ ಹೆಚ್ಚು ಅಂತ ಹೇಳುವಂತ ಅಧ್ಯಕ್ಷರು ಮತ್ತು ಅವರ ತಂಡ ಆ ನೂರಕ್ಕೆ ನೂರು ನಮ್ಗೆ ಈ ಶಾಲೆಯನ್ನು ಸರ್ವತೋಮುಖ ಅಭಿವೃದ್ಧಿ ಪಡಿಸ್ಲಿಕ್ಕೆ ಅವರ ಖಂಡಿತ ಕೊಡುಗೆ ನೂರಕ್ಕೆ ನೂರು ಇದೆ. ಆ ದೃಷ್ಟಿಯಲ್ಲಿ ನಾವು ಕೂಡ ಅಧ್ಯಾಪಕರು ಕೂಡ ಅವರಿಗೆ ಸಪೋರ್ಟ್ ಆಗಿ ಬೆನ್ನೆಲುಬಾಗಿದ್ದು ನಮ್ಗೆ ಅವರು ಏನು ಭೌತಿಕ ಸವಲತ್ತು ಇತ್ತು ಈ ಶಿಕ್ಷಣಕ್ಕೆ ಕೊಡ್ತಾ ಇದ್ದಾರ, ಅದರಿಂದಾಗಿ ನಾವು ಕೂಡ ಈ ಮಕ್ಕಳಲ್ಲಿ ಒಳ್ಳೆಯ ಒಂದು ಕಲಿಕೆಯಲ್ಲಿ ಇರ್ಬೋದು, ಇತರ ವಿಚಾರದಲ್ಲಿ ಇರ್ಬೋದು, ಒಳ್ಳೆಯ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಖಂಡಿತ ಸಾಧ್ಯ ಎನ್ನುವಂತ ಭರವಸೆ ನಮಗೆ ಇದೆ.
ನಿಮ್ಮ ಟೀಚರ್ಸ್ಗಳ ಟೀಮ್ ಇದು ಎಜುಕೇಶನ್ ಮತ್ತು ಅವರು ಕಲಿಸುವಂಥ ಸಿಸ್ಟಮ್ ಹೇಗಿದೆ?
ಒಂದು ಮುಖ್ಯೋಪಾಧ್ಯಾಯರಾದ್ರೆ ಎರಡನೇದಾಗಿ ಅವರಿಗೆ ಬೆನ್ನೆಲುಬಾಗಿರುವವರು ದೈಹಿಕ ಶಿಕ್ಷಕರು ಅಂತ ಹೇಳ್ತಾರೆ. ನಾನು ಬಂದ ಕೂಡಲೇ ಎಲ್ಲಾ ಅಧ್ಯಾಪಕ ಮಿತ್ರರಲ್ಲಿ ಒಂದೇ ಹೇಳಿದ್ದು, ನೀವು ನಿಮ್ಮ ವರ್ಕ್ ಅನ್ನು ಮಾಡಿ, ನಿಮ್ಮ ಕಲಿಕೆಗೆ ನನ್ನ ಬೆನ್ನು ಎಲುಬಾಗಿ ನಾನು ನಿಲ್ತೇನೆ. ಒಂದು ಶಿಸ್ತಿನಲ್ಲಿ ಆಗ್ಲಿ ನಿಮ್ಗೆ ಕಲಿಸಲಿಕ್ಕೆ ಬೇಕಾದ ಪೂರಕವಾದ ವಾತಾವರಣವನ್ನು ನಾನು ನಿರ್ಮಿಸಿಕೊಡ್ತೇನೆ. ನೀವು ಕಲಿಕೆಯನ್ನು ಕೊಟ್ಟಲ್ಲಿ ಆ ಶಿಸ್ತನ್ನು ಬಂದ್ರೆ ಮಕ್ಕಳು ನೂರಕ್ಕೆ ನೂರು ಒಳ್ಳೆಯ ಪ್ರಜೆಯಾಗಿ ರೂಪಿಸ್ಲಿಕ್ಕೆ ಖಂಡಿತ ಸಾಧ್ಯ ಇದೆ. ಅದನ್ನು ತಾವು ಮಾಡಿ ಅಂತ ಹೇಳಿ ಬಂದ ಕೂಡಲೇ ನಾನು ಅವರಿಗೊಂದು ಸಲಹೆಯನ್ನು ಕೊಟ್ಟೆ. ಆ ನಿಟ್ಟಿನಲ್ಲಿ ಮುಖ್ಯೋಪಾಧ್ಯಾಯರಾಗಿರ್ಬೋದು ಆ ಒಳ್ಳೆಯ ಮಾತುಗಳನ್ನು ಆಲಿಸಿಕೊಂಡು ಅವರು ಕೂಡ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸಪೋರ್ಟ್ ನನಗೆ, ನನ್ನನ್ನು ಮುಂದೆ ಬಿಟ್ಟು ನೀವು ಹೇಳಿ ಸರ್ ನಾವು ಮಾಡ್ತೇವೆ, ನೀವು ಮಾಡಿಸಿ ಮಾಡ್ಲಿಕ್ಕೆ ನಮ್ಗೆ ಅದು ಐಡಿಯಾ ಕೊಡಿ ಅಂತ ಹೇಳುವಂತ ಹೇಳ್ತಾರೆ. ಈ ಮಕ್ಕಳ ಅಭಿವೃದ್ಧಿಗೋಸ್ಕರ ಆ ಏನೆಲ್ಲ ಒಂದು ಬೇರೆ ಬೇರೆ ಶಾಲೆಯನ್ನು ನೋಡಿದ್ದೇನೆ ನಾನು. ಆ ಶಾಲೆಗಳಲ್ಲಿ ಆಗುವಂತ ಅಥವಾ ಆ ಕಾರ್ಯಕ್ರಮಗಳು ಈ ಶಾಲೆಯಲ್ಲೂ ಆಗಿ ಮುಂದಕ್ಕೆ ಈ ಶಾಲೆ ಆ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಟಾಪ್ ಆಗಿ ಬರ್ಬೇಕು ಅಂತ ಅನ್ನುವಂತ ಒಂದು ಕನಸಿದೆ. ಅದು ನನಸಾಗ್ಲಿಕ್ಕೆ ನಾವು ನೂರಕ್ಕೆ ನೂರು ನಮ್ಮ ಸ್ಟಾಫುಗಳು ಆ ನಮ್ಗೆ ಕೈ ಜೋಡಿಸ್ತಾರೆ ಅಂತ ಹೇಳುವಂತ ಭರವಸೆ ನನಗಿದೆ, ಆಗ್ತಾ ಇದೆ, ಮುಂದುವರಿತಾ ಇದ್ದೇವೆ.
ಅಂಥದ್ರಲ್ಲಿ ಈ ಸರ್ಕಾರಿ ಶಾಲೆಯನ್ನು ಉಳಿಸುವಂಥ ಒಂದು ಪ್ರಾಮಾಣಿಕ ಕೆಲಸಕ್ಕೆ ನಿಮ್ಮಂಥ ಅದೆಷ್ಟೋ ಶಿಕ್ಷಕರು ಇಡೀ ರಾಜ್ಯಾದ್ಯಂತ ಅದಕ್ಕೋಸ್ಕರ ಹಗಲಿರುಳು ದುಡಿತಿದ್ದಾರೆ. ಆ ಶಿಕ್ಷಕರಿಗೆ ಮತ್ತೆ ಅದಕ್ಕೆ ಒಂದು ನಿಮ್ಮನ್ನು ನಂಬಿ ಕಳಿಸ್ತಾರಲ್ಲ ಮಕ್ಕಳ ಪೇರೆಂಟ್ಸ್, ಆ ಪೇರೆಂಟ್ಸ್ಗೆ ನೀವು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಖಂಡಿತ ಸರ್, ಆ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ನಾವು ಏನು ಹೇಳ್ತೇವೆ ಅದನ್ನು ಪಾಲಿಸ್ಲಿಕ್ಕೆ ಅವರು ತಯಾರಿದ್ದಾರೆ. ಆ ನೂರಕ್ಕೆ ನೂರು ಇಲ್ಲಿಯ ನಾನು ಈಗ ಹೊಗಳುದಲ್ಲ ಸರ್, ನನಗೆ ಈಗಾಗಲೇ ಹೇಳಿದೆ ನಮ್ಮ ಎಸ್ ಡಿ ಎಂ ಸಿ ಅಲ್ಲಿ ಈಗ ನೋಡಿ ಇಲ್ಲಿ ಇಬ್ರು ಇವತ್ತೇ ನಮ್ಮೊಟ್ಟಿಗೆ ಬೆಳಿಗ್ಗೆಯಿಂದ ನನ್ನೊಟ್ಟಿಗೆ ಅದರ ಬಗ್ಗೆ ವಿಚಾರಣೆ ಅಂದ್ರೆ ಏನೇ ಇರ್ಲಿ ಇಲ್ಲಿಯ ವರ್ಕ್ಗಳಿಗೆ ಅವರು ಅಥವಾ ಯಾವುದೇ ಒಂದು ಶಾಲೆಯಲ್ಲಿ ಕೆಲಸ ಆಗ್ಬೇಕಾದ್ರೆ ಅವರು ನೂರಕ್ಕೆ ನಮ್ಗೆ ಒಂದು ಸಪೋರ್ಟ್ ಕೊಟ್ಟದ್ರಿಂದ ನಾವು ಕೂಡ ಅದನ್ನು ಆ ಕೆಲಸಗಳನ್ನು ಇಲ್ಲಿ ಮಾಡ್ಲಿಕ್ಕೆ ನೂರಕ್ಕೆ ನೂರು ಸಾಧ್ಯ ಉಂಟು. ಮತ್ತೆ ಪೋಷಕರು ಕೂಡ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಏನೋ ಇವರಿಂದ ಆಗ್ತದೆ, ಏನೋ ಇವರು ಮಾಡಬಹುದು, ಇವರಿಂದ ಏನೋ ಸಾಧ್ಯ ಇದೆ ಅಂತ ಅನ್ನುವಂತ ಒಂದು ಅವರಿಗೆ ಅವರಲ್ಲಿ ಆ ಒಂದು ಇದಿದೆ. ಹಾಗಾಗಿ ಅದನ್ನು ನಾವು ಹುಸಿಗೊಳಿಸುವುದಿಲ್ಲ. ನೂರಕ್ಕೆ ನೂರು ನಾವು ಆ ಒಂದು ಪ್ರಯತ್ನ ಮಾಡ್ಲಿಕ್ಕೆ ಏನು ಮಕ್ಕಳಲ್ಲಿ ಅಥವಾ ಇಲ್ಲಿಯ ವಾತಾವರಣವನ್ನು ಒಳ್ಳೇದ್ ಮಾಡ್ಲಿಕ್ಕೆ, ಶಿಕ್ಷಣದ ವ್ಯವಸ್ಥೆಯನ್ನು ಒಳ್ಳೇದ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಲಿಕ್ಕೆ ಇದು ತಯಾರಿದ್ದೇವೆ ಸರ್.
ಒಟ್ಟಾರೆಯಾಗಿ ಒಂದು ಮೂವತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಅಂತ ತಗೊಂಡ್ ಬರ್ತಿದ್ದೀರಿ. ಯಾಕಂದ್ರೆ ನೀವು ಪ್ರತಿದಿನ ಬರುವಾಗ ನಿಮ್ಮೊಟ್ಟಿಗೆ ನೀವು ಮಾತ್ರ ಅಲ್ಲ, ನಿಮ್ಮ ಮೂವತ್ತು ವರ್ಷದ ಅನುಭವ ಇಲ್ಲಿಗೆ ಬರ್ತದೆ. ಆ ಅನುಭವವನ್ನು ಇಲ್ಲಿಗೆ ಧಾರೆ ಎರೆದು ಈ ಹಳ್ಳಿಯ ಶಾಲೆಯನ್ನು ಮೇಲೆ ತಗೊಂಡು ಹೋಗುವಂತ ಎಲ್ಲ ಶಕ್ತಿಯನ್ನು ದೇವರು ಮತ್ತೆ ಸಮಾಜ ನಿಮಗೆ ಕೊಡ್ಲಿ ಅಂತ ನಮ್ಮ ಚಾನಲ್ ಕಡೆ ಆಶಿಸ್ತೇವೆ ಸರ್. ಧನ್ಯವಾದಗಳು.
Thank you.
ತುಂಬಾ ಚೆನ್ನಾಗಿ ವಿವರಣೆ ಕೊಟ್ಟು, ಅದೇ ರೀತಿಯಲ್ಲಿ ಇನ್ನೊಂದು ಈ ಶಾಲೆಯ ವಿಶೇಷತೆ ಈ ಮರ. ಇದು ನಾವು ಇಲ್ಲಿ ಶಾಲೆ ಹೋಗ್ತಿರುವ ಸಂದರ್ಭದಲ್ಲಿ, ನಾವು ಇಲ್ಲಿ ಆಟ ಆಡ್ತಿರುವಂತಹ ಸಂದರ್ಭದಲ್ಲೂ ಕೂಡ ಈ ಮರ ಇತ್ತು. ಇದಕ್ಕೆ ಕುಂಟಾಲ ಮರ ಅಂತ ಹೇಳ್ತಾರೆ. ತುಂಬಾ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಡುಗಳಲ್ಲಿರುವಂತಹ ಒಂದು ಮರ. ಅದರ ಹಣ್ಣು ತುಂಬಾ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ. ಆದ್ರೆ ಇವತ್ತು ರಬ್ಬರ್ ಬೇರೆ ಬೇರೆ ಕಮರ್ಷಿಯಲ್ ಕೃಷಿಯ ಕಾರಣಕ್ಕೋಸ್ಕರ ಲಾಭ ಇದ್ರೆ ಮಾತ್ರ ಗಿಡವನ್ನು ಉಳಿಸುವುದು ಅಂತ ಅನ್ನುವಂತ ಮಟ್ಟಕ್ಕೆ ರೈತ ಬಂದಿದ್ದಾನೆ. ಆ ಕಾರಣಕ್ಕೋಸ್ಕರ ಇಷ್ಟು ಇಂಥ ಎಷ್ಟೋ ಮರಗಳನ್ನು ಕತ್ತರಿಸಿ ಹಾಕಿದ್ದಾರೆ. ಆದ್ರೆ ಈ ಮರ ಹೆಚ್ಚಾಗಿ ಇಷ್ಟು ಸ್ವಲ್ಪ ಇಷ್ಟಿಷ್ಟು ಇರುವಂತದ್ದು, ಇಷ್ಟು ದೊಡ್ಡದಾಗಿ ನಾನು ನೋಡಿ ಈ ರೀತಿ ಹಿಡ್ಕೊಂಡ್ರು ಕೂಡ ಪೂರ್ತಿ ಕವರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮೂರು ಜನ ಕವರ್ ಮಾಡ್ಲಿಕ್ಕೆ ಬೇಕಾಗ್ಬೋದು. ಇಷ್ಟು ದಪ್ಪವಾಗಿ ಬೆಳೆದಿರುವಂತದ್ದು ನಾನು ಇಷ್ಟವರೆಗೆ ಎಲ್ಲೂ ಕೂಡ ನೋಡಿಲ್ಲ. ಅಂತ ಒಂದು ದೊಡ್ಡ ಮರವನ್ನು ಈ ಶಾಲೆಯ ಎಲ್ಲ ನೆನಪುಗಳು, ಈ ಶಾಲೆಯ ಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ಈ ಶಾಲೆ ಇದೆ. ಈ ಶಾಲೆ ಎಲ್ಲ ಮಕ್ಕಳನ್ನು ಈ ಮರ ನೋಡಿದೆ ಮತ್ತು ಈ ಮರವನ್ನು ಈ ಶಾಲೆಯವರು ಉಳಿಸಿಕೊಂಡು ಬಂದಿದ್ದಾರೆ. ಯಾಕಂದ್ರೆ ಈ ಗ್ರೌಂಡ್ ಮಾಡಬೇಕಾದ್ರೆ ಇದನ್ನು ಕತ್ತರಿಸಬಹುದು, ಯಾರು ಮಾತಾಡೋದಿಲ್ಲ ಇವತ್ತಿನ ಕಾಲದಲ್ಲಿ. ಹೈವೇಗೋಸ್ಕರ ಇನ್ನೊಂದಕ್ಕೋಸ್ಕರ ಇಡೀ ಉಡಿಯಾರಿಸಿ ಬಿಡ್ತಾರೆ ಪರಿಸರಗಳನ್ನೇ. ಅಂಥದ್ರಲ್ಲಿ ಈ ಮರವನ್ನು ಈ ಶಾಲೆಯವರು ಉಳಿಸಿಕೊಂಡು ಬಂದಿದ್ದಾರೆ. ಆ ಕಾರಣಕ್ಕೋಸ್ಕರ ಕೂಡ ಈ ಶಾಲೆ ವಿಶೇಷವಾಗಿ ನಮಗೆ ಕಾಣ್ತದೆ. ಕೇವಲ ಕಮರ್ಷಿಯಲ್ ಮೈಂಡ್ ಸೆಟ್, ಕೇವಲ ಬದುಕು ಬಿಸ್ನೆಸ್ ಮಾತ್ರ ಯೋಚನೆ ಮಾಡ್ತಿಲ್ಲ, ಅದರೊಟ್ಟಿಗೆ ಒಂದು ಬದುಕಿದೆ, ಪರಿಸರ ಇದೆ. ಆ ಪರಿಸರವನ್ನು ಉಳಿಸುವಂತ ಕಾಯಕಕ್ಕೆ ಈ ಶಾಲೆ ಕೈ ಹಾಕಿದೆ. ಇಷ್ಟುವರೆಗೆ ನಮ್ಮ ಊರಿನ ಒಂದು ಶಾಲೆಯ ವಿಶೇಷತೆಗಳೆಲ್ಲವನ್ನು ಕೂಡ ನೋಡಿದ್ವಿ. ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಯನ್ನು ಉಳಿಸ್ಲಿಕ್ಕೋಸ್ಕರ ಕೆಲಸ ಮಾಡಬೇಕು. ತುಂಬಾ ಸಾಹಿತ್ಯ ಸಮ್ಮೇಳನಗಳಲ್ಲಿ ತುಂಬಾ ಜನ ಚಿಂತಕರು, ತುಂಬಾ ತುಂಬಾ ದೊಡ್ಡ ದೊಡ್ಡ ವಿದ್ವಾಂಸರು ಕನ್ನಡ ಶಾಲೆ ಬಗ್ಗೆ ಮಾತಾಡ್ತಾರೆ. ಅವರ ಮಕ್ಕಳನ್ನು ಪ್ರೈವೇಟ್ ಶಾಲೆಗೆ ಸೇರಿಸ್ತಾರೆ, ಅವರ ಮಕ್ಕಳನ್ನು ಫಾರಿನಲ್ಲಿ ಓದಿಸ್ತಾರೆ, ಗಂಟೆಗಟ್ಟಲೆ ಕನ್ನಡದ ಬಗ್ಗೆ, ಸರ್ಕಾರಿ ಶಾಲೆ ಬಗ್ಗೆ ಮಾತಾಡ್ತಾರೆ. ಆದ್ರೆ ಇಲ್ಲಿ ಎಷ್ಟೋ ಜನ ಹಳ್ಳಿಯ ಜನರು ಅವರ ಅಭಿಮಾನಕ್ಕೋಸ್ಕರ, ಅವರ ಖುಷಿಗೋಸ್ಕರ ಈ ಶಾಲೆಯನ್ನು ಉಳಿಸಬೇಕು ಅಂತ ಹೇಳಿ ಎಷ್ಟೋ ಮಕ್ಕಳನ್ನು ಇಲ್ಲಿ ಕರ್ಕೊಂಬಂದು ಸೇರಿಸ್ತಾರೆ. ಅದೇ ರೀತಿಯಲ್ಲಿ ಒಂದು ನಂಬಿಕೆಯಿಂದ ಈ ಶಾಲೆಯ ಎಲ್ಲ ಡಿಪಾರ್ಟ್ಮೆಂಟ್ಗಳು ಗಟ್ಟಿಯಾಗಿ ಆ ಮಕ್ಕಳೊಟ್ಟಿಗೆ ನಿಂತು ಅವರ ಜೀವನವನ್ನು ರೂಪಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಾವೊಂದು ಕೃತಿಯನ್ನು ತಂದಿದ್ದೇವೆ. ನಮಗೂ ಕೂಡ ಪ್ರೈವೇಟ್ ಶಾಲೆಗಳಿಗೆ ಸೇರಿಸುವಷ್ಟು ಸಾಮರ್ಥ್ಯ ಇದೆ, ಎಲ್ಲವೂ ಕೂಡ ನಮಗಿದೆ. ಆದ್ರೂ ಕೂಡ ನಮ್ಮ ಮನೆಯ ಇಬ್ಬರು ಮಕ್ಕಳನ್ನು ಇಲ್ಲಿ ನಾವು ಇದೇ ಶಾಲೆಗೆ ಸೇರಿಸ್ತೇವೆ. ಇವಳು ಆರಾಧ್ಯ ಅಂತ ನಿಮ್ಗೆ ಗೊತ್ತಿರ್ಬೋದು. ನಮ್ಮ ಎಲ್ಲ ವಿಡಿಯೋದ ವಿಡಿಯೋ ಮಾಡುವಂಥದ್ದು ನಮ್ಮ ಕ್ಯಾಮರಾಮನ್ ಇವನು ಆದಿತ್ಯ ಅಂತ ಹೇಳಿ, ಇವನು ಕೂಡ ನಮ್ಮೊಟ್ಟಿಗೆ ಕೆಲಸ ಮಾಡ್ತಿರ್ತಾನೆ. ನಾವು ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಆದ್ರೆ ನೀವು ಎಷ್ಟು ಬೇಕಾದ್ರೂ ಮಾತಾಡ್ಬೋದು. ಆದ್ರೆ ನೀವು ಯಾವತ್ತು ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸ್ತೀರಾ, ಅವತ್ತು ಸರ್ಕಾರಿ ಶಾಲೆ ಡೆವಲಪ್ ಆಗತ್ತೆ. ಸರ್ಕಾರಿ ಶಾಲೆ ಎಲ್ಲ ಪ್ರೈವೇಟ್ ಸೆಕ್ಟರ್ ಅನ್ನು ಮೇಲೆ ದಾಟಿ ಎಲ್ಲ ಕಡೆ ಗಟ್ಟಿಯಾಗಿ ನಿಲ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.